ಎಷ್ಟು ಸುಳ್ಳು ಹೇಳ್ತಾರ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಇದೀಗ.
ಹಾ
ಅದು ಫೋಟೋ ಅದು ಮತ್ತೆ ಬೊಟ್ಟು ಹಾಕಿದೆಲ್ಲ ಆರ್ಟಿಫಿಷಿಯಲ್ ಹಾಕಿದ್ದಾರೆ ಪೆನ್ನಲ್ಲಿ.
ಹಾ
ನೋಡಿದ ತಕ್ಷಣ ಗೊತ್ತಾಯ್ತು ನಮಗೆ ನಿಮ್ಮ ತಂಗಿ ಅಂತ.
ಹ್ಮ್
Even we have all the documents, FIR copy ಮತ್ತೆ ಡೆತ್ ಸರ್ಟಿಫಿಕೇಟ್ ಎಲ್ಲ ನನ್ನ ಹತ್ರ ಇದೆ, ಫೋಟೋಸ್ ಎಲ್ಲ.
okay. ಹಾ, ಹಾಗಿದ್ರೆ ಸುಜಾತಾ ಭಟ್ ತನ್ನ ಮಗಳು ಅನನ್ಯ ಭಟ್ ಅಂತ ಹೇಳಿದೆ ತೋರಿಸಿದ ಫೋಟೋ ಅನನ್ಯ ಭಟ್ ಅಲ್ಲ, ನಿಮ್ಮ ಸಹೋದರಿ ವಾಸಂತಿ.
ಹೌದು ಸರ್, ಹೌದು ಸರ್, ಹೌದು.
ಹೌದಾ? ಇದು ತಮ್ಮ ಗಮನಕ್ಕೆ ಹೇಗ್ ಬಂತು? ಇದನ್ನ ಹೇಗೆ ತಾವು ಸಾಬೀತುಪಡಿಸ್ತೀರಿ?
ನಾವು ಟಿವಿ ಚಾನಲ್ ನೋಡಿ ಗೊತ್ತಾಯ್ತು ಸರ್.
ಹಾ,
ಫೇಸ್ಬುಕ್ಕಲ್ಲಿ ಟಿವಿ ಚಾನಲ್ ನೋಡಿ ಗೊತ್ತಾಯ್ತು ಮೊನ್ನೆ.
ಓಕೆ. ಈ ಸುಜಾತಾ ಭಟ್ಗೆ ನಿಮ್ಮ ಸಹೋದರಿ ಫೋಟೋ ಹೇಗ್ ಸಿಕ್ತು?
ಅವರು ನಾನು ಟಿವಿಯಲ್ಲಿ ನೋಡಿದೆ, ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇದ್ರು ಅಂತ.
ಹಾ
ಆವಾಗ ಏನಾದ್ರು ತಗೊಂಡು ಹೋಗಿದಾರೋ ಗೊತ್ತಿಲ್ಲ ಅವ್ರ ಮನೆಯಿಂದ. ಅದು ನಮಗೆ ಮಾಹಿತಿ ಇಲ್ಲ ಸರ್, ಯಾವಾಗ ತಗೊಂಡು ಹೋಗಿದಂತ.
ಹ್ಮ್ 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 ಅಲ್ಲ, ಈಗ ಇನ್ನೊಂದು ವಿಚಾರ, ಶ್ರೀವತ್ಸ ಮತ್ತೆ ವಸಂತ ಹೇಗ್ ಪರಿಚಯ ಅನ್ನುವಂತ ಪ್ರಶ್ನೆ ಇದೆ ವಿಜಯ್ ಅವರೇ.
ಅವರು she was working for Ramaiah hospital, nurse ಆಗಿದ್ರು.
ಓಕೆ.
ಅಲ್ಲಿ ಲವ್ ಮ್ಯಾರೇಜ್ ಅವ್ರದ್ದು. ನಮ್ದು ಏನು ಅಬ್ಜೆಕ್ಷನ್ ಇರಲಿಲ್ಲ, ಇಷ್ಟಪಟ್ಟು ಇದು ಮದುವೆ ಆಗಿದ್ದು.
ಹಾ ಹ್ಮ್
ಮದುವೆ ಆಗಿ ಒಂದು ತಿಂಗಳಲ್ಲಿ ಅಲ್ಲಿಂದ ಮಿಸ್ ಆಯಿತು 2007 ಅಲ್ಲಿ.
ಹ್ಮ್
ಮಿಸ್ ಆಗ್ಬಿಟ್ಟು ನಾವು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಬ್ಯಾಂಗ್ಳೂರಲ್ಲಿ.
ಹ್ಮ್
ಆಮೇಲೆ ಒಂದು 24 ಡೇಸ್ ಆದಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ವಿರಾಜಪೇಟೆಯಿಂದ ಒಂದು 2-3 ಕಿಲೋಮೀಟರ್ ದೂರದಲ್ಲಿ ನದಿಯಲ್ಲಿ ಒಂದು ಡೆಡ್ ಬಾಡಿ ಸಿಕ್ತು, ಡಿಕಂಪೋಸ್ ಆಗಿತ್ತು.
ಓಹೋ ಹಾ
ಆಮೇಲೆ ಅವರು ಅಲ್ಲೇ ಪೊಲೀಸ್ ಅವರು ಪೋಸ್ಟ್ ಮಾರ್ಟಮ್ ಮಾಡಿ ದಫನ್ ಮಾಡಿದ್ರು.
ಹ್ಮ್
ಮತ್ತೆ ಅವಳ ತಾಲಿ ಮತ್ತೆ ಹಾಕಿದ ಬಟ್ಟೆಯಿಂದ ನಾವು ಗುರ್ತ ಹಿಡಿದೀವಿ, ಐಡೆಂಟಿಫೈ ಮಾಡಿದ್ದೀವಿ.
ಹ್ಮ್ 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 ಈ ವಿಜಯ್ ಅವರಿಗೆ ಸುಜಾತಾ ಭಟ್ ತಮ್ಮ ಸಹೋದರಿಯ ಫೋಟೋ ತೋರಿಸಿದ್ರ ಬಗ್ಗೆ ಏನ್ ಹೇಳ್ತೀರಿ?
ಏನಿಲ್ಲ ಸರ್, ನಮ್ಮ ಮಿಸ್ಯೂಸ್ ಮಾಡಿದ್ದಾರೆ, ಆ ಥರ ಮಾಡಬಾರ್ದಲ್ಲ.
ಹಾ ಹ್ಮ್
ನಮ್ಮ ತಂಗಿನ ಫೋಟೋ ಇಟ್ಕೊಂಡು ಯಾರ್ದೋ ಮಗಳು ಅಂತೇಳಿ ಆ ಥರ ಮಾಡಬಾರ್ದಲ್ಲ.
ಹ್ಮ್ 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 ಸುಜಾತಾ ಭಟ್ ತಮಗೆ ಮೊದಲು ಪರಿಚಯನ, ಏನ್ ಕತೆ?
ಇಲ್ಲ ಸರ್, ಪರಿಚಯ ಇಲ್ಲ ಸರ್, ಇಲ್ಲ ಸರ್, ಪರಿಚಯ ಇಲ್ಲ ಸರ್.
ಹಾ, ಸಡನ್ ಅಂತ ಫೋಟೋ ಸಿಕ್ಕಿದ್ರ ಬಗ್ಗೆ ತಮಗೆ ಶಾಕ್ ಆಯ್ತಾ?
ಶಾಕ್ ಆಯ್ತು sir, definitely we felt very bad.
ಹಾ hmm hmm ಹ್ಮ್ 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 ಹ್ಮ್
ಅಂದರೆ ಬೇಸರ ಆಯ್ತು ನಮ್ಮ ಫ್ಯಾಮಿಲಿಗೆಲ್ಲ, ತುಂಬ ಬೇಸರ ಆಯಿತು ಈ ಥರ ಮಾಡಿದ್ದಕ್ಕೆ.
ಹ್ಮ್ ಈಗ ಸುಜಾತಾ ಭಟ್ ತಮಗೆ ಪರಿಚಯ ಇಲ್ಲ ಅಂತ ಹೇಳಿದ್ರಿ.
ಇಲ್ಲ ಸರ್, ಇಲ್ಲ ಸರ್,
ಇದ್ರ ಜೊತೆಗೆ ಫೋಟೋ ಹೇಗ್ ಸಿಕ್ತು ಅನ್ನೋದ್ರ ಬಗ್ಗೆ ತಾವು ಮತ್ತೆ ಏನಾದ್ರೂ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ರಾ?
ಇಲ್ಲ ಸರ್, ಮಾಡಿಲ್ಲ. ಫೋಟೋಸ್ ಆಲ್ಬಮ್ ಎಲ್ಲ ವಸಂತಿ ಹತ್ರನೇ ಇತ್ತು, ಅವ್ರ ಮನೆಯಲ್ಲೇ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಏನಾದರೂ ತಗೊಂಡು ಹೋಗಿದಾರ ಗೊತ್ತಿಲ್ಲ, ಮಾಹಿತಿ ಇಲ್ಲ ಸರ್.
ಓ, ಓಕೆ ಓಕೆ ಓಕೆ.
ಹಾಂ,
ಅವ್ರಿಗೆ
ಹೇಳಿ
ಅಲ್ಲಿ ಅವ್ರಿಗೆ ಮತ್ತೆ ವಾಸಂತಿಗೆ ಸಂಪರ್ಕ ಇತ್ತ ಮೊದಲು?
ಯಾರಿಗೆ? ಸುಜಾತ ಭಟ್ಗೆ?
ಹಾ.
ಇಲ್ಲ ಸರ್, ಇಲ್ಲ ಇಲ್ಲ.
ಮತ್ತೆ ಇದ್ರ ಬಗ್ಗೆ ತಾವು ಯಾವತ್ತೂ ಗಮನ ಹರಿಸ್ಲೇ ಇಲ್ವಾ? ಈ ಸುಜಾತಾ ಭಟ್ಗೆ ಅನನ್ಯ ಭಟ್ ಅಂತ ತಮ್ಮ ಸಹೋದರಿಯ ಫೋಟೋ ತೋರಿಸ್ತಾ ಇರೋದು ಇದು ಮೀಡಿಯಾ ಮೂಲಕನೇ ತಮಗೆ ಗೊತ್ತಾಗಿದ್ದು.
ಹೌದು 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 ಹೌದು.
ಈಗ ಏನ್ ಕ್ರಮ ತಗೊಳ್ಳುವಂತ ವಿಚಾರ ಏನಾದ್ರೂ ಇದೆಯಾ? ಈ ಸುಜಾತಾ ಭಟ್ ತಮ್ಮ ಸಹೋದರಿಯ ಫೋಟೋ ತೋರಿಸಿದಕ್ಕೆ ಏನಾದ್ರೂ ಕಂಪ್ಲೇಂಟ್ ಕೊಡ್ತೀರಾ ಹೇಗೆ?
ಅದು ನೋಡ್ಬೇಕು ಸರ್, ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡಿ ನಾನು ಮುಂದಿನ ಹೆಜ್ಜೆ ಇದು ಮಾಡ್ತೀನಿ ಸರ್,
ಹಾ.
ಡಿಸೈಡ್ ಮಾಡ್ತೀನಿ.
ಸುಜಾತಾ ಭಟ್ ವಸಂತ ಮನೇಲಿರೋದು ಗೊತ್ತಿತ್ತಾ ತಮ್ಗೆ?
ಸುಜಾತಾ ಭಟ್?
ವಸಂತ ಅವ್ರ ಮನೆಯಲ್ಲಿ
ಇಲ್ಲ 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 ಇಲ್ಲ, ಗೊತ್ತಿಲ್ಲ ಸರ್, ಯಾವ ಮಾಹಿತಿ ಇಲ್ಲ ಸರ್ ನಮಗೆ.
ಇದ್ರ ಬಗ್ಗೆ ಏನು ಮಾಹಿತಿ ಇಲ್ಲ.
ನಾವು ಟಿವಿಯಲ್ಲಿ ನೋಡೇ ಗೊತ್ತಾಗಿದ್ದು, ಒಂದು ಟಿವಿಯಲ್ಲಿ ನೋಡಿ ಗೊತ್ತಾಗಿದ್ದು ನಮಗೆ.
ಹ್ಮ್ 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 ಆಲ್ಬಮ್ ಅಲ್ಲಿರೋ ಫೋಟೋನ ತಗೊಂಡು ಹೋಗಿರಬಹುದು ಅನ್ನೋ ಸಂಶಯ ನಿಮ್ಗೆ?
ಫೋಟೋ ಬಂದ ತಕ್ಷಣ. ಹಾಂ, ಆಲ್ಬಮ್ ಅವ್ರ ಹತ್ರನೇ ಇತ್ತು, ಹಳೆ ಫೋಟೋಸ್ ಇತ್ತು, ಮದುವೆದು ಆಲ್ಬಮ್ ಎಲ್ಲ ಅವ್ರ ಹತ್ರನೇ ಇತ್ತು,
ಯಾರ ಹತ್ರ?
ವಸಂತಿ ಹತ್ರನೇ ಇತ್ತು.
ಓಕೆ.
ಬಟ್ ನಾವು ಪೊಲೀಸ್ ಅವರೆಲ್ಲ ಲಾಕ್ ಮಾಡಿದ್ರು. ಬಟ್ಟೆ ಗಟ್ಟೆ around 4 to 5 lakhs jewellery ಇತ್ತು, ಅದೆಲ್ಲ ಮಿಸ್ಸಿಂಗ್ ಇತ್ತು, ಬರೀ ಹಳೆ ಬಟ್ಟೆಗಳು ಮಾತ್ರ ಇತ್ತು.
ಅಲ್ಲ ವಿಜಯ್ ಅವರೇ, ಒಂದ್ ಕನ್ಫ್ಯೂಸ್ ಏನ್ ಗೊತ್ತಾ, ಈಗ ವಸಂತಿ ಅವ್ರ ಹತ್ರನೇ ಆಲ್ಬಮ್ ಫೋಟೋಸ್, ಹಳೆ ಫೋಟೋಸ್ ಎಲ್ಲ ಇದ್ದು ಅಂತ ಅಂದ್ಮೇಲೆ ಈ ಸುಜಾತಾ ಭಟ್ಗೆ ವಾಸಂತಿ ಅವ್ರ ಫೋಟೋ ಹೆಂಗ್ ಸಿಕ್ತು ಅಂತ?
We didn't get any documents. ಹೇಳಿ ಸರ್. ಅದು ಗೊತ್ತಿಲ್ಲ ಸರ್. ಇವಾಗ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇದ್ರು ಅಂತ ನಿಮ್ಮ ಟಿವಿಯಲ್ಲಿ ನೋಡಿದೆ ನಾನು.
ಹಾ ಹಾ
ಆವಾಗ ಏನಾದರೂ ಅಲ್ಲಿಂದ ತಗೊಂಡು ಹೋಗಿದಾರೋ ಗೊತ್ತಿಲ್ಲ. ಅವರು 12 ವರ್ಷ ಏನೋ ಇದ್ರಂತೆ ಅಲ್ಲ ಅವ್ರ ಜೊತೆಲಿ,
ಹ್ಮ್ ಹ್ಮ್ ಹ್ಮ್
ರಂಗಪ್ರಸಾದ್ ಜೊತೆಯಲ್ಲಿ.
ಹ್ಮ್.
ಆವಾಗ ಏನೋ ತಗೊಂಡು ಹೋಗಿದಾರೋ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್ ನಮಗೆ.
ಸೊ ಈಗ ಒಂದಂತೂ ಸ್ಪಷ್ಟ ವಿಜಯ್ ಅವರೇ, ಈಗ ಅನನ್ಯ ಭಟ್ ಅಂತ ತೋರಿಸ್ತಾರಂತ ಫೋಟೋ ತಮ್ಮ ಸಹೋದರಿದು.
ಹೌದು ಸರ್.
ತಮ್ಮ ಸಹೋದರಿ ಎಷ್ಟು ವರ್ಷಗಳ ಹಿಂದೆ ಸಾವನ್ನಪ್ಪಿದ್ದು ಹೇಗೆ ಅಂತ ಏನಾದ್ರೂ ಹೇಳ್ಬೋದಾ?
18 ವರ್ಷದ ಹಿಂದೆ ಸರ್, 2007 ಅಲ್ಲಿ,
18 ವರ್ಷದ ಹಿಂದೆ.
18 years back.
ಹ್ಮ್ ಹ್ಮ್. ಈ ಫೋಟೋ ನೋಡಿದಾಗ ತಮಗೆ ಕ್ರಿಯೇಟೆಡ್ ಅಂತ ಅನಿಸ್ತಾ?
ಹಾಂ, 100% ಸರ್.
ಹಾ, ಯಾವ ರೀತಿ ಬದಲಾವಣೆ ಕಂಡ್ರಿ ಆ ನಿಮ್ಮ ತಂಗಿಯ
ಬದಲಾವಣೆ ಅಂದರೆ ಅಲ್ಲಿ ಇದಿದೆಲ್ಲ ಹಣೆಯಲ್ಲಿ ಬೊಟ್ಟು ಹಾಕಿದ್ದಾರೆ ಅಲ್ಲ, ಅದು ಪೆನ್ನಲ್ಲಿ ಮಾರ್ಕ್ ಮಾಡಿದ್ದಾರೆ.
ಹಾ, ಬೊಟ್ಟು ಹಾಕಿದ್ದು, ಪೆನ್ನಲ್ಲಿ ಮಾರ್ಕ್ ಮಾಡಿದ್ದು. ಹಾ
ಹೌದು, ಮತ್ತೆ ಡ್ರೆಸ್ಸು ಸೇಮ್ ಇದೆ, ಸ್ಮೈಲಿಂಗ್ ಫೇಸ್ ಇದೆ.
ಹಾ
ಮತ್ತೆ ಇನ್ನೊಂದು ಗ್ರೀನ್ ಸ್ಯಾರಿಯಲ್ಲಿ ಬರ್ತಾ ಇದೆ ಅಲ್ಲ, ಅದು ನಮ್ಮ ತಾಯಿದು, ನಮ್ಮ ಕೂರ್ಗಿಸ್ ಇದರಲ್ಲಿ ಪತಾಕ ಅಂತ ಹಾಕ್ತಾರೆ, ಅದು ನೀವು ಐಡೆಂಟಿಫೈ ಮಾಡ್ಬೋದು.
ಹಾ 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 ಹಾ.
ಅದು ಪತಾಕ ನಮ್ಮ ತಾಯಿದು, ಅದು ಅವಳು ಹಾಕೊಂಡಿದ್ದು, ನಮ್ಮ ತಾಯಿ ಗಿಫ್ಟ್ ಕೊಟ್ಟಿದೆ ಅವರಿಗೆ ಮದುವೆ ಟೈಮಲ್ಲಿ ಪತಾಕ.
ಹ್ಮ್ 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 ಹ್ಮ್. ಆಮೇಲೆ ವಿಜಯ್ ಅವ್ರ ಇನ್ನೊಂದು ವಿಚಾರ, ಈಗ ತಾವು ಗಮನಿಸಿರ್ಬೋದು ಆ ಫೋಟೋನ ಏನ ತೋರಿಸ್ತಾ ಇದಾರಲ್ಲ, ಈಗ ಎಲ್ಲಾ ಕಡೆ ವೈರಲ್ ಆಗಿರುವಂತ ಒಂದು ಫೋಟೋ ಏನಿದೆಯಲ್ಲ, ಆ ಫೋಟೋನ ಮೊದಲು ಮೂಲ ರೂಪದಲ್ಲಿ ಇದ್ದುದನ್ನ ತಾವು ಗಮನಿಸಿದ್ರ ಅಥವಾ ಕಂಪ್ಲೀಟ್ಲಿ ಇದು ಕ್ರಿಯೇಟೆಡ್ ಏನಾ?
ಹಾಂ, ಹೌದು. ಕಂಪ್ಲೀಟ್ ಸ್ವಲ್ಪ ಕ್ರಿಯೇಟ್ ಆಗಿದೆ ಸರ್, ಕಂಪ್ಲೀಟ್ ಆಗಿಲ್ಲ ಅದು, ನಮ್ಗೆ ಗೊತ್ತಾಗ್ತಲ್ಲ.
ಹ್ಮ್
ಕಂಪ್ಲೀಟ್ ಕ್ರಿಯೇಟರ್ ಆಗಿದ್ರೆ ಗೊತ್ತಾಗ್ತಾ ಇರ್ಲಿಲ್ಲ ನಮಗೆ, ಇದು ಗೊತ್ತಾಗ್ತಲ್ಲ, ಫೇಸ್ ಐಡೆಂಟಿಫೈ ಮಾಡ್ಬೋದಲ್ಲ.
ಹ್ಮ್ ಹ್ಮ್ ಹ್ಮ್.
ಹ್ಮ್. ಹಾಗಿದ್ರೆ ವಿಜಯ್ ಅವರೇ, ಈಗ ಅವರು ತೋರಿಸಿರುವಂತ ಫೋಟೋ ಏನಿದೆ ಅದು ವಾಸಂತಿ ಅವರದ್ದೇ.
ನೋಡಿದ ತಕ್ಷಣ ಗೊತ್ತಾಯ್ತು. ಹೌದು ಸರ್.
ಅದರಲ್ಲಿ ಮತ್ತು ಮೂಲ ರೂಪದಲ್ಲಿ ಏನೇನ್ ಚೇಂಜಸ್ ಕಂಡ್ರಿ ತಾವು?
ಹಾ, ಮೂಲ ರೂಪದಲ್ಲೇ ಹೇಳ್ದಲ್ಲ ನಾನು ಆಗ್ಲೇ ಹೇಳ್ದಾಗೆ ನಾಮ ಇದು ಮಾಡಿದ್ದಾರೆ ಅಷ್ಟೇ.
ಹಾ ಹಾ ಹಾ.
ಸೈಡ್ಗೆ ಹಾಕಿದ್ದಾರೆ, ಸೆಂಟ್ರಿಗೆ ಹಾಕಿಲ್ಲ, ಫೋರ್ ಹೆಡ್ಗೆ ಸೆಂಟ್ರಿಗೆ ಹಾಕಿಲ್ಲ.
ನಾವಂದ್ರೆ ಇದನ್ನ ಹಾಕಿರೋದು ಹೇಳ್ತಿದ್ದೀರಿ ನೀವು, ಬೊಟ್ಟು ಬೊಟ್ಟು.
ಆ ಇಂಕಲ್ಲಿ ಮಾರ್ಕ್ ಮಾಡಿದಾರಲ್ಲ, ಅದು ಅದು
ಹಾ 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 ಹಾ. ಮತ್ತೆ ಆ ರೀತಿ ಒಂದು ಫೋಟೋ ಇತ್ತ ತಮ್ಮ ಸಹೋದರಿದು?
ಹೌದು ಇತ್ತು ಸರ್, ಮನೇಲಿ ಇತ್ತು, ಅವಳ ಹತ್ರನೇ ಇತ್ತು. ಅದೇ ನಮ್ಮ ಹತ್ರ ಇಲ್ಲ, ಬೇರೆ ಫೋಟೋಸ್ ಇದೆ.
ಹಾ ಹಾ.
ಆ ಫೋಟೋ ಅವಳ ಹತ್ರನೇ ಇತ್ತು.
ಅದನ್ನ ನೋಡಿದ್ರಿ ತಾವು?
ಹಾ, ನೋಡಿದೀವಿ ಸರ್, ನೋಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಸೊ
ನೋಡಿದ ತಕ್ಷಣ ನಮ್ಗೆ ಐಡೆಂಟಿಫೈ ಆಗಿದಲ್ವಾ, ತಕ್ಷಣ ನೋಡಿದ್ದು. ಹ್ಮ್.
ಮನೆಯಲ್ಲಿ ಎಲ್ಲ ಏನ್ ಮಾತಾಡ್ಕೊಂಡ್ರಿ? ಈ ರೀತಿ ಎಲ್ಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಮಗ್ ಶಾಕ್ ಆಗ್ಲಿಲ್ವಾ? ಮುಂದೆ ಏನು ಅನ್ನೋಂತ ಪ್ರಶ್ನೆ.
ಶಾಕ್ ಆಯ್ತು ಸರ್, ಬೇಸರ ಆಯ್ತು ಸರ್, ಬೇಸರ ಆಯ್ತು ನಮ್ಗೆ, ತುಂಬಾ ದುಃಖ ಆಯ್ತು ಫ್ಯಾಮಿಲಿಗೆಲ್ಲ.
ಹಾ ಹಾ. ಹ್ಮ್
ನಮ್ಮ ತಂಗಿದ ಫೋಟೋ ಸುಮ್ಮನೆ ಮಿಸ್ಯೂಸ್ ಮಾಡ್ತಾ ಇದಾರಲ್ಲ ಅಂತ
ಹ್ಮ್.
ಆ ಥರ.
ಆಮೇಲೆ ಇದು ನಮಗೆ ಇನ್ನೂ ಒಂದು ಪ್ರಶ್ನೆಯಾಗಿ ಉಳಿತಾ ಇದೆ ವಿಜಯ್ ಅವರೇ.
ಹೇಳಿ ಹೇಳಿ ಸರ್.
ವಸಂತಿ ಅವ್ರಿಗೆ ಮತ್ತೆ ಸುಜಾತ ಭಟ್ಗೆ ಹೆಂಗೆ ಲಿಂಕು, ಅವ್ರಿಗೆ ಆ ಫೋಟೋ ಹೆಂಗ್ ಸಿಕ್ತು? 18 ವರ್ಷದ ಹಿಂದಿನ ಫೋಟೋನ ಈಗ ಮತ್ತೆ ರೀಕಾಲ್ ಮಾಡ್ಕೊಳ್ತಿದ್ದಾರೆ ಅಂತಂದ್ರೆ ವ್ಯವಸ್ಥಿತವಾಗಿ ಹೆಂಗೆಲ್ಲ ಕೆಲಸ ನಡೀತಾ ಇದೆ, ಇದ್ರ ಬಗ್ಗೆ ತಾವೇನಾದ್ರೂ ತಲೆ ಕೆಡಿಸ್ಕೊಂಡ್ರ?
ಅದು ನನಗೆ ಮಾಹಿತಿ ಇಲ್ಲ ಸರ್. ಇವಾಗ 12 ವರ್ಷದಿಂದ ಅವರು 12 ವರ್ಷದವರೆಗೆ ಲಿವಿಂಗ್ ನಲ್ಲಿ ಇದ್ರು ಅಂತ ಹೇಳಿದ್ರಲ್ಲ ಅವರು ಟಿವಿಯಲ್ಲಿ, ಆ ಟೈಮಲ್ಲಿ ಏನಾದ್ರೂ ಅವ್ರ ಮನೆಗೆ ಒಂದು ತಗೊಂಡೋಗಿರ್ಬೋದು.
ಹಾ. ಹ್ಮ್ ಹ್ಮ್
ಬಹಳ ಏನು ಮಾಡಿಫೈ ಮಾಡಿದ್ದಾರೆ ಅಂತಾನೂ ಕೂಡ ಹೇಳ್ತಾ ಇಲ್ಲ. ಅವರದ್ದೇ ಫೋಟೋ, ವಸಂತಿ ಅವರದ್ದೇ ಫೋಟೋ, ಹಿಂದಿನ ಫೋಟೋ ಅದನ್ನು ತಂದು ತೋರಿಸ್ತಾ ಇದ್ದಾರೆ ಅಂತ ವಸಂತಿ ಅವರ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ ಈ ರೀತಿ ನಮ್ಮ ಮನೆಯ ಹೆಣ್ಣು ಮಗಳ ಫೋಟೋವನ್ನ ಈ ರೀತಿ ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ ಅಂತ. ಅಷ್ಟೇ ಅಲ್ಲ, ವಸಂತಿ ಅವರ ಸಾವಿನ ಕುರಿತಾಗಿಯೂ ಕೂಡ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
ಹ್ಮ್.
ನಾನು ಹೇಳ್ದಲ್ಲ ನಿಮ್ಗೆ ಫಸ್ಟ್ ಅಲ್ಲೇ ಹೇಳ್ದೆ, ನಮ್ಗೆ ಯಾವ ಇದ್ದು ಡಾಕ್ಯುಮೆಂಟ್ಸ್ ಯಾವುದು ಸಿಕ್ಕಿಲ್ಲ, ಅವ್ರದ್ದು ಎಲ್ಲ ಇದಾಗಿದೆ, ಹಳೆ ಬಟ್ಟೆಗಳು ಮಾತ್ರ ಇತ್ತು ಅಷ್ಟೇ.
ಹಾ. ಹ್ಮ್ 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 ಹ್ಮ್.
ಎಲ್ಲ ಅದು ಯಾರು ತಗೊಂಡು ಹೋಗಿದಾರೆ ಏನು ಮಾಹಿತಿ ಇಲ್ಲ ನಮ್ಗೆ. ಜುವೆಲ್ಸ್ ಅದು ಇದು ಏನು ಸಿಕ್ಕಿಲ್ಲ.
ಸುಜಾತ ಭಟ್ ಅಂತೂ ತಮಗ್ ಪರಿಚಯ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್.
ಆಮೇಲೆ ಈ ವಾಸಂತಿ ಅವರ ಡೆತ್ ಆಗಿದ್ದು, ಜೊತೆಗೆ ಅವ್ರು ಮಿಸ್ಸಿಂಗ್ ಆಗಿದ್ದು, ತಾವ್ ಹೇಳ್ತಾ ಇದ್ರಿ ಬಾಡಿ ಸಿಕ್ಕಾಗ ಡಿಕಂಪೋಸ್ ಆಗಿತ್ತು ಅಂತ. ಸೊ ಅದ್ರ ಬಗ್ಗೆ ಸ್ವಲ್ಪ ರೀಕಾಲ್ ಮಾಡ್ಕೋಬಹುದಾ? ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರೋದಾ ಹೇಗೆ?
ಅದು ನನಗೇನು ಹೇಳಲಿಕ್ಕೆ ಬರಲ್ಲ ಸರ್ ಇವಾಗ. ಏನ್ ಮಾಹಿತಿ ಅವರು ಪೊಲೀಸ್ ಅವರೇ ಇದು ಮಾಡ್ಬೇಕು ಸರ್, ಅದು ಅವರೇ ಪೋಸ್ಟ್ ಮಾರ್ಟಮ್ ಮಾಡಿ ಕಂಪ್ಲೇಂಟ್ ಆಗಿ FIR copy ನಿಮ್ಮ ಇದರಲ್ಲಿ ಕೊಟ್ಟಿದ್ದೀನಿ ಅಲ್ಲ ಸರ್, ನಿಮ್ಮ ರಿಪೋರ್ಟರ್ ಹತ್ರ ಕೊಟ್ಟಿದ್ದೀನಿ.
ಹಾ, ಕಂಪ್ಲೇಂಟ್ ಆಗಿದೆ ಅಲ್ಲ? ತಮಗ್ ಗೊತ್ತಿರುವಷ್ಟೇ ಹೇಳ್ಬೋದಾ ಏನಾಗಿತ್ತು ಎತ್ತ ಅಂತ?
ನಮಗೆ ಇಷ್ಟೇ ಮಾಹಿತಿ ಇರಲ್ಲ ಇದೇ ಇರೋದು ಸರ್, ಆಮೇಲೆ ಬೇರೆ ಮಾಹಿತಿ ಇಲ್ಲ.
ಅಲ್ಲ, ಅದೇ 18 ವರ್ಷದ ಹಿಂದೆ ತಮ್ಮ ತಂಗಿ ಈ ರೀತಿ ಸಾವನ್ನಪ್ಪಿದ್ದು, ಅದ್ರ ಬಗ್ಗೆ ಏನಾದ್ರೂ ಹಂಚ್ಕೋಬಹುದಾ ಅಂತ? ಹೇಗಾಯ್ತು, ಅವ್ರು ಎಲ್ಲಿ ಕೆಲಸ ಮಾಡ್ತಿದ್ರು, ಏನು ಎತ್ತ ಅಂತ?
ಹಾ, ಹೇಳ್ದಲ್ಲ ಸರ್, ಆಗ್ಲೇ ಹೇಳ್ದಾಗೆ ಅವಳು ಮದುವೆ ಆಗಿ ಒಂದು ತಿಂಗಳಲ್ಲಿ ಅಲ್ಲಿಂದ ಮಿಸ್ ಆಯಿತು.
ಹಾ.
ಇಲ್ಲಿ ಇದರಿಂದ ಮತ್ತಿಕೆರೆ ಹತ್ರ ಮಿಸ್ ಆಗ್ಬಿಟ್ಟು ನಾವು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಇದರಲ್ಲಿ ಏನೋ ಸಂಜಯ್ ನಗರ ಸ್ಟೇಷನ್ ಅಲ್ಲಿ.
ಹ್ಮ್ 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 ಓಕೆ.
ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಬಿಟ್ಟು ಆಮೇಲೆ ಹುಡುಕ್ತಾ ಇದೀವಿ ಎಲ್ಲ.
ಹ್ಮ್
One fine day 24 days ಆದ್ಮೇಲೆ ನದಿಯಲ್ಲಿ ಫುಲ್ ಕೊಳೆತ ರೀತಿಯಲ್ಲಿ ಡಿಕಂಪೋಸ್ ಆದ ಬಾಡಿ ಸಿಕ್ತು.
ಹ್ಮ್
ಅದು ನಾವು ನೋಡಿಲ್ಲ, ಪೊಲೀಸ್ ಅವರೇ ಇದು ಮಾಡ್ಬಿಟ್ಟು ದಫನ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ದಫನ್ ಮಾಡ್ಬಿಟ್ಟು ಒಂದ್ ದಿವಸ 2 ದಿವಸ ನನಗೆ I don't remember.
ಹ್ಮ್
ಆಮೇಲೆ ಬಾಡಿ ಇಲ್ಲಿ ಅವಳ ಬಟ್ಟೆ ಒಂದು ಇದಿತ್ತು, ತಾಳಿ ಇತ್ತು, ಈ ಅಯ್ಯಂಗಾರ್ ತಾಳಿ ಹಾಕ್ತಾರಲ್ಲ ಅದು ಇತ್ತು ಸ್ಟೇಷನ್ ಅಲ್ಲಿ.
ಹ್ಮ್ ಹ್ಮ್
ನಮ್ಮ ಇನ್ನೊಂದು ಸಿಸ್ಟರ್ ನೋಡ್ಬಿಟ್ಟು ಐಡೆಂಟಿಫೈ ಮಾಡಿದ್ರು. ಬಾಡಿ ತೋರಿಸಿದ್ಲು, ಬಾಡಿ ನಾನು ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಅವರು ಬರ್ನ್ ಮಾರ್ಕ್ ಇತ್ತು, ಕೈ ಬರ್ನ್ ಆಗಿತ್ತು ಅವರು ಚಿಕ್ಕದಾಗಿರುವಾಗ.
ಓಕೆ ಓಕೆ ಓಕೆ
ಲೆಫ್ಟೋ ರೈಟೋ ನನಗೆ ನೆನಪಿಲ್ಲ ಅಷ್ಟೊಂದು.
ಹ್ಮ್ ಹ್ಮ್
ಅದು ನೋಡ್ಬಿಟ್ಟು ನಮ್ದೇ ತಂಗಿ ಅಂತ ಐಡೆಂಟಿಫೈ ಮಾಡಿದೀವಿ.
ಓಕೆ ಓಕೆ ವಿಜಯ್ ಅವ್ರೆ, ಇನ್ ಎರಡೇ ಎರಡು ಕ್ವಶನ್ ಕೇಳಿ ಮುಗಿಸ್ಬಿಡ್ತೀನಿ ನಮ್ಮ ವೀವರ್ಸ್ ಸ್ಪಷ್ಟನೆಗೆ.
ಹೇಳಿ ಸರ್, ಹೇಳಿ.
ಈಗ ಇಲ್ಲಿ ಸುಜಾತ ಭಟ್ ತೋರಿಸಿರುವಂತಹ ಫೋಟೋ ಏನಿದೆ ಅದು ತಮ್ಮ ಸಹೋದರಿಯ ಫೋಟೋ ಅನ್ನೋದಕ್ಕೆ ತಮ್ಮ ಹತ್ರ ಎಲ್ಲಾ ದಾಖಲೆಗಳಿದೆ.
Yes sir, 100%, 100%.
Sujata Bhat, ಒಂದ್ ನಿಮಿಷ ಮುಗಿಸ್ತೇನೆ ಸರ್. ಸುಜಾತ ಭಟ್ ತೋರಿಸಿರುವಂತಹ ಫೋಟೋ ಅನನ್ಯದಲ್ಲ, ಬದಲಾಗಿ ತಮ್ಮ ತಂಗಿಯದು.
ಹೌದು
100% ಅಲ್ವಾ?
ಹೌದು, 100%.
ತಮ್ಮ ಹತ್ರ ಎಲ್ಲಾ ದಾಖಲೆಗಳಿದೆ ಇದಕ್ಕೆ ಪೂರಕವಾಗಿ ಇದನ್ನು ಸಾಬೀತುಪಡಿಸೋದಕ್ಕೆ.
Yes sir.
ಇನ್ನೊಂದು question sir, lastly, legal action ತಗೋತೀರಾ ತಾವು ಸುಜಾತ ಭಟ್ ವಿರುದ್ಧ? ಯಾಕಂದ್ರೆ ತಮ್ಮ ತಂಗಿಯ ಫೋಟೋನ ಇವರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಈ ಬಗ್ಗೆ.
ಹೌದು, ಅದು ನಾನು ಇವಾಗ ನನ್ನ ಫ್ಯಾಮಿಲಿ ಬಗ್ಗೆ ಡಿಸ್ಕಸ್ ಮಾಡಿ ಮುಂದಿನ
Okay,
I to think about it.
fine fine, thank you Vijay ಅವರ, ರಿಪಬ್ಲಿಕ್ ಕನ್ನಡ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದ.
ಬಹಳ ಸ್ಪಷ್ಟವಾಗಿ ವಸಂತಿ ಅವರ ಸಹೋದರ ವಿಜಯ್ ಅವರು ಹೇಳಿದ್ರು, ಇದು ನನ್ನ ತಂಗಿಯ, ನನ್ನ ಸಹೋದರಿಯದ್ದೇ ಫೋಟೋ, ನಮ್ಗೆ ಕ್ಲಿಯರ್ ಆಗಿ ಗೊತ್ತಿದೆ ಮತ್ತು ಇಡೀ ಕುಟುಂಬಕ್ಕೆ ಬಹಳ ದುಃಖ ಇದೆ, ಅದನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಈ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ. ಮತ್ತೆ ಆಕೆಯ ಅನುಮಾನಾಸ್ಪದ ಸಾವಿನ ಕುರಿತಾಗಿ ಕೂಡ ಹೇಳಿದ್ರು. ಮದುವೆಯಾಗಿ ಒಂದೇ ತಿಂಗಳಿಗೆ ಆಕೆ ಈ ರೀತಿ ಮೃತಪಟ್ಟಿದ್ದಾರೆ ಅನ್ನುವಂಥದ್ದು ಅಂತ. 2007ರಲ್ಲಿ ಆಕೆ ಮೃತಪಟ್ರು ಅಂತ. ಈಕೆ ಸುಜಾತ ಭಟ್ ಏನ್ ಹೇಳ್ತಾರೆ, 2005ರಲ್ಲಿ ನಿನ್ನೆ ರಿಪಬ್ಲಿಕ್ ಕನ್ನಡಕ್ಕೆ ಮಾತನಾಡಿದ್ದು, 2005ರಲ್ಲಿ ತಾನು ಶ್ರೀರಂಗ ಪ್ರಸಾದ್ ಅವರ, ರಂಗಪ್ರಸಾದ್ ಅವರ ಮನೆಗೆ ಹೋದೆ ಅಂತ ಹೇಳ್ತಾರೆ. ಅವ್ರ ಜೊತೆ ಇರೋದಕ್ಕೆ ಶುರು ಮಾಡಿದೆ ಅಂತ ಹೇಳ್ತಾರೆ ಲಿವಿನ್ ಅಲ್ಲಿ. ಸೊ 2007ರಲ್ಲಿ ವಸಂತ ಮೃತ ಪಡ್ತಾರೆ. ಆ ಫೋಟೋ, ವಸಂತ ಅವರ ಫೋಟೋಗಳು, ಚಿನ್ನ, ಮತ್ತಷ್ಟು ಬಟ್ಟೆಗಳು ಇವೆಲ್ಲವೂ ಕೂಡ ಈ ಶ್ರೀವತ್ಸ ಅವರ ಮನೆಯಲ್ಲಿ ಇತ್ತು ಅಂತ, ಅಂದ್ರೆ ರಂಗಪ್ರಸಾದ್ ಅವರ ಪುತ್ರ ಶ್ರೀವತ್ಸ ಅವರ ಮನೆಯಲ್ಲಿ ಇತ್ತು ಅಂತ ವಸಂತ ಅವರ ಸಹೋದರ ವಿಜಯ್ ನಮ್ಗೆ ಈಗಷ್ಟೇ ಹೇಳಿದ್ರು. ಸೊ ಅವಳ ಚಿನ್ನ ಕೂಡ ಕಾಣೆಯಾಗಿದೆ ಅಂತ ಹೇಳಿದ್ರು.
ಸುಜಾತಾ ಭಟ್ ಈ ರಂಗಪ್ರಸಾದ್ ಅವರ ಜೊತೆಗಿದ್ದು ರಂಗಪ್ರಸಾದ್ ಅವರು 2025ರಲ್ಲಿ ತೀರು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಶ್ರೀವತ್ಸ ಅವರು ಕೂಡ ತೀರು ಹೋಗಿದ್ದಾರೆ, ಅವರ ಕುಟುಂಬಸ್ಥರು ಯಾರೂ ಇಲ್ಲ. ಈಗ ಏನ್ ನಡೀತಾ ಇದೆ ಹಾಗಾದ್ರೆ? ಪೊಲೀಸರು ಇದೆಲ್ಲವನ್ನೂ ಕೂಡ ತನಿಖೆ ಮಾಡ್ಬೇಕಾಗತ್ತೆ ಅಂತ ಅನ್ಸುತ್ತೆ. ಒಟ್ನಲ್ಲಿ ಅನನ್ಯ ಭಟ್ ಪ್ರಕರಣ ಅಂತ ಹೇಳೋದಕ್ಕೆ ಹೋಗಿ ಇನ್ನೊಂದು ಹೊಸ ಪ್ರಕರಣವೇ ಹುಟ್ಟುಕೊಳ್ತಾ ಇದೆಯಾ? ಯಾರು ಇದರಲ್ಲಿ ದೂರುದಾರಳು ಅಂತ ಬಂದಿದ್ದಾರೋ ಆಕೆನೇ ಇದರಲ್ಲಿ ಅನುಮಾನಕ್ಕೆ ಸಿಕ್ಕಾಕೊಂಡಿದ್ದಾರಾ?